ಇನ್ನೇನು ಬೇಸಿಗೆ ಬಿಸಿಲು ಆರಂಭಗೊಂಡಿದೆ. ಜೊತೆಗೆ ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಹೆಸರು ಇನ್ನೂ ಅಂತಿಮಗೊಂಡಿಲ್ಲ. ಕಾಂಗ್ರೆಸ್, BJP, JDS ಈ ಮೂರು ಪಕ್ಷಗಳು ಕೂಡ ಇನ್ನೂ ತಮ್ಮ ಪಕ್ಷದ ವತಿಯಿಂದ ಯಾರು ಸ್ಪರ್ಧಿಸ್ತಾರೆ ಅನ್ನೋ ಹೆಸರುಗಳು ಕೂಡ ಘೋಷಣೆ ಮಾಡಿಲ್ಲ. ಇದರಿಂದ ಕ್ಷೇತ್ರದಲ್ಲಿ ಮತದಾರರು ಸಾಕಷ್ಟು ಗೊಂದಲದಲ್ಲಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರವು 16,85,000 ಮತದಾರಗಳನ್ನು, ಅಂದರೆ ಸರಿಸುಮಾರು 17 ಲಕ್ಷದಷ್ಟು ಮತದಾರರು ಕ್ಷೇತ್ರದಲ್ಲಿ ಇದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಅತ್ಯಂತ ಪ್ರಮುಖವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತದಾರರು 6,80,000 ಇದ್ದರೆ, ಒಕ್ಕಲಿಗರು 3,10,000 ಇದ್ದಾರೆ, ಮುಸ್ಲಿಮರು 2,10,000 ಇದ್ದಾರೆ, ಕುರುಬರು 1,30,000 ಇದ್ದಾರೆ, ಬಲಿಜಿಗರು 70,000 ಇದ್ದಾರೆ. ಇನ್ನುಳಿದಂತೆ ಇತರೆ ಸಣ್ಣ ಸಮುದಾಯಗಳ ಮತದಾರರು ಒಟ್ಟು 2,85,000 ಇದ್ದಾರೆ. 2019ರವರೆಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ತನ್ನನ್ನು ಯಾರು ಸೋಲಿಸಲು ಸಾಧ್ಯವೇ ಇಲ್ಲ ಎನ್ನುತ್ತಿದ್ದ KH ಮುನಿಯಪ್ಪನವರಿಗೆ ಮೊದಲ ಬಾರಿಗೆ ಸೋಲಿನ ರುಚಿ ತೋರಿಸಿದ್ದು BJPಯ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಎಸ್ ಮುನಿಸ್ವಾಮಿ ಅವರು ಅಂದರೆ ಆಶ್ಚರ್ಯ ಸಂಗತಿ. ಸರಿಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ KH ಮುನಿಯಪ್ಪರವರನ್ನು ಸೋಲಿಸಿದ ಎಸ್ ಮುನಿಸ್ವಾಮಿ ಅವರು ಕೋಲಾರ ಲೋಕಸಭಾ ಕ್ಷೇತ್ರದ ಇತಿಹಾಸದಲ್ಲಿ ಮೊದಲ ಬಾರಿಗೆ BJP ಖಾತೆ ತೆರೆಯೋದ್ರ ಮುಖಾಂತರ ಹೊಸ ದಾಖಲೆಯನ್ನು ಬರೀತಾರೆ. ಆದರೆ 2019ರಲ್ಲಿದ್ದಂಥ ಪರಿಸ್ಥಿತಿ 2024ರಲ್ಲಿ ಇಲ್ಲ. ಈ ಬಾರಿ ಕಾಂಗ್ರೆಸ್ನಿಂದ ಪುನಃ KH ಮುನಿಯಪ್ಪನವರು ತನಗೇ ಟಿಕೆಟ್ ನೀಡಬೇಕು, ಇಲ್ಲದೇ ಹೋದರೆ ನನ್ನ ಬೆಂಬಲಿತ ಅಭ್ಯರ್ಥಿಯಾಗಿ ಚಿಕ್ಕ ಪೆದ್ದಯ್ಯನವರಿಗೆ ಟಿಕೆಟ್ ಕೊಡಿ ಅಂತ ಅವರು ಈಗಾಗಲೇ ವರಿಷ್ಠರ ಮುಂದೆ ಇಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಡಾಕ್ಟರ್ ಮುದ್ದು ಗಂಗಾಧರ್ ಅನ್ನೋರು, ಅಂದರೆ ಯುವಕರು, ಕ್ಷೇತ್ರದಲ್ಲಿ ಈಗಾಗಲೇ ತನ್ನ ಜೊತೆ ಗುರುತಿಸ್ಕೊಂಡಿರುವಂಥ ವ್ಯಕ್ತಿಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಪ್ರತಿನಿತ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಶಾಸಕರ ಮನೆಗಳಿಗೆ ಭೇಟಿ ನೀಡಿ ಅವರ ಆಶೀರ್ವಾದ ಪಡೀತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ಆಶ್ಚರ್ಯ ಸಂಗತಿ ಏನಪ್ಪ ಅಂದರೆ, ಈ ಬಾರಿ ಹೊಸ ಮುಖ ಅಂತಲೇ ಹೇಳ್ತಾರೋ ಹಿರಿಯ ದಲಿತ ಹೋರಾಟಗಾರರು ಹಾಗೂ ಪ್ರಗತಿಪರ ಕೃಷಿಕರಾಗಿ ಗುರುತಿಸಿಕೊಂಡಿರುವಂಥ ಡಾಕ್ಟರ್ CM ಮುನಿಯಪ್ಪ ಅವರು ಸಹ ಈ ಬಾರಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಕಣಕ್ಕಿಳಿಯಲು ಸಜ್ಜಾಗಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಮಾಜಿ ವಿಧಾನಸಭಾ ಅಧ್ಯಕ್ಷ ರಮೇಶ್ ಕುಮಾರ್, ಶಾಸಕ ಕೊತ್ತೂರು ಮಂಜುನಾಥ್ರವರು, ಸಚಿವರಾದಂಥ ಡಾಕ್ಟರ್ MC Sudhakar, Krishna ಬೈರೇಗೌಡರು, ಇನ್ನೂ ಮುಖ್ಯವಾಗಿ ಅಂದರೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರುವಂತಹ ನಸೀರ್ ಅಹ್ಮದ್ ಅವರು, ಶಾಸಕ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದಂಥ ML Anil Kumar ಅವರು, ಇವರೆಲ್ಲರ ಸಹಕಾರ ಡಾಕ್ಟರ್ cmmuniyappa ಅವರ ಮೇಲೆ ಇದೆ ಅಂತ ಅವರ ಆಪ್ತ ವಲಯದಿಂದ ಕೇಳಿ ಬರ್ತಾ ಇದೆ. ಆಶ್ಚರ್ಯ ಸಂಗತಿ ಏನಪ್ಪ ಅಂದರೆ, ಈಗಾಗಲೇ cmmuniyappa ಅವರ ಹೆಸರು ಮಾತ್ರ ಅಂತಿಮಗೊಂಡಿದೆ ಎನ್ನುವ ಮುನ್ಸೂಚನೆ ಕೂಡ ಅವರ ಆಪ್ತ ಬೆಂಬಲಿಗರು ಕೊಟ್ಟಿದ್ದಾರೆ. ಈ ಬಾರಿ ಹಾಲಿ ಸಂಸದರಾಗಿರುವ ಎಸ್ ಮುನ್ಸ್ವಾಮಿರವರು ತನಗೇ ಟಿಕೆಟ್ ಸಿಗುತ್ತೆ ಇಲ್ಲವೋ ಎಂಬ ಗೊಂದಲದಲ್ಲಿದ್ದಾರೆ. ಏಕೆಂದರೆ ಈ ಬಾರಿ JDS ಮತ್ತು BJP ರಾಜ್ಯದಲ್ಲಿ ಮೈತ್ರಿಗೊಂಡಿದೆ. ಆದರೆ ಅವರು ಕೋಲಾರ ಕ್ಷೇತ್ರವನ್ನು ನನಗೆ ಬಿಟ್ಟುಕೊಡಿ ಎಂದು JDS ಅವರು BJP ಅವರ ಹತ್ರ ಕೇಳಿದ್ದಾರೆ. ಒಂದು ವೇಳೆ ಕ್ಷೇತ್ರವು JDSಗೆ ಬಿಟ್ಟುಕೊಟ್ಟರೆ ಅಭ್ಯರ್ಥಿಗಳು ಯಾರು ಅನ್ನೋದೇ ಇನ್ನೂ ಗೊಂದಲದಲ್ಲಿದ್ದಾರೆ. ಒಂದು ಲೆಕ್ಕಾಚಾರದ ಪ್ರಕಾರ ಈಗಾಗಲೇ ಮುಳಬಾಗಿಲು ಶಾಸಕರಾಗಿರುವಂಥ ಸಮೃದ್ಧಿ ಮಂಜುನಾಥ್ ಅವರು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಪರಾಜಿತಗೊಂಡಿರುವಂತಹ ಮಲ್ಲೇಶ್ ಬಾಬು ಅವರು ಹಾಗೂ ದೇವನಹಳ್ಳಿ ಕ್ಷೇತ್ರದಲ್ಲಿ ಕಳೆದ ಬಾರಿ ಶಾಸಕರಾಗಿ ಈ ಬಾರಿ ಪರಾಜಿತಗೊಂಡಿರುವಂತಹ ನಿಸರ್ಗ ನಾರಾಯಣಸ್ವಾಮಿ ಅವರ ಹೆಸರು ಕೂಡ ಈಗ JDS ಅವರು ಸೂಚಿಸ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದ ಪ್ರಕಾರ ನೋಡಿದರೆ ಸಮೃದ್ಧಿ ಮಂಜುನಾಥ್ ಅವರು ತನಗೇ ಟಿಕೆಟ್ ಸಿಗಲಿದೆ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಾರೆ. ಅದೇನೇ ಹೇಳ್ತಾರಲ್ಲ, ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಅಂದಂಗೆ, ನನಗೆ ಟಿಕೆಟ್ ಬೇಡ, ಮುಳಬಾಗಲು ಜನತೆ ನನಗೆ ಈಗಾಗಲೇ ಸಾಕಷ್ಟು ಪ್ರೀತಿನ ತೋರಿಸಿದ್ದಾರೆ, ಅವರ ನಂಬಿಕೆಗೆ ನಾನು ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಅವರು ಒಂದು ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಮಲ್ಲೇಶ್ ಬಾಬು ಅವರು ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಈಗಾಗಲೇ 2 ಬಾರಿ ಪರಾಜಿತಗೊಂಡಿದ್ದೇನೆ, ಅದು ಕಡಿಮೆ ಮತಗಳ ಅಂತರದಲ್ಲಿ ಪರಾಜಿತಗೊಂಡಿದ್ದೇನೆ, ಹಾಗಾಗಿ ನನಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ, ನೀವು ಪರ್ಯಾಯವಾಗಿ ಬೇರೆ ಯಾರಿಗಾದರೂ ಕೊಡಿ ಅಂತ ಹೇಳ್ತಾ ಇದ್ದಾರೆ. JDS ಅವರು ಈಗಾಗಲೇ ದೇವನಹಳ್ಳಿ ಕ್ಷೇತ್ರದಲ್ಲಿ ಪರಾಜಿತಗೊಂಡಿರುವಂಥ ನಿಸರ್ಗ ನಾರಾಯಣಸ್ವಾಮಿ ಅವರಿಗೆ ಅವರನ್ನ ಕೋಲಾರದಲ್ಲಿ ಲೋಕಸಭೆಗೆ ಹಾಗೆ ಟಿಕೆಟ್ ಕೊಟ್ಟು ಅಭ್ಯರ್ಥಿಯನ್ನಾಗಿಸುವಲ್ಲಿ ಅವರು ಸಾಕಷ್ಟು ತಯಾರಿ ನಡೆಸ್ಕೊಂಡಿದ್ದಾರೆ. ಆದರೆ ಮುನ್ಸ್ವಾಮಿ ಅವರು ಮಾತ್ರ ಯಾರು ಎಷ್ಟೇ ಎಗರಾಡಿದ್ರು ಟಿಕೆಟ್ ತರೋದು ನಾನೇ, ನೋಡ್ತಾ ಇರಿ, ನೀವು ಚುನಾವಣೆಗೆ ರೆಡಿಯಾಗಿ ಅಂತ ತಮ್ಮ ಬೆಂಬಲಿಗರಿಗೆ ಬಹಿರಂಗವಾಗಿ ಹೇಳದೆ ಹೋದ್ರೂ ಯಾವುದಾದ್ರೂ ಶುಭ ಸಮಾರಂಭಗಳಲ್ಲಿ ಭೇಟಿ ಕೊಟ್ಟಾಗ ಭಾಗವಹಿಸಿದ ಎಲ್ರಿಗೂ ಹಣ ಈ ಬಾರಿನೂ ನನಗೆ ಮತ ಹಾಕಿ ನಾನೇ ಟಿಕೆಟ್ ತರೋದು, ಈ ಬಾರಿ ನೀವು ನನ್ನ ಗೆಲ್ಲಿಸೋದ್ರ ಮುಖಾಂತರ ಮತ್ತೊಮ್ಮೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿಯನ್ನಾಗಿಸೋಣ ಅಂತ ನಗುನಗುತ್ತಾ ಕೈ ಮುಗಿತಾ ಹೋಗ್ತಾಯಿದ್ದಾರೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಪ್ಪ ಅಂದರೆ, BJP ಪಕ್ಷದಲ್ಲಿ ಹಿರಿಯ ಮುಖಂಡರಾಗಿರುವಂಥ SB Muniyappa ಅವರು ಹಾಗೂ ಮಾಜಿ ಶಾಸಕರಾದಂಥ BP Venkatammuniyappa ಅವರ ಪುತ್ರ BV Mahesh ಅವರು ಕೂಡ ನಮಗೆ ಒಂದು ಅವಕಾಶ ಕೊಡಲಿ ಅಂತ ವರಿಷ್ಠರಲ್ಲಿ ತಮ್ಮ ಆಸೆ ಏನಿದೆ ಅದನ್ನು ಮನವಿ ಮುಖಾಂತರ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಇಲ್ಲಿ ಮುನ್ಸ್ವಾಮಿ ಅವರು ಟಿಕೆಟ್ ತಂದರೆ ಆಶ್ಚರ್ಯ ಏನೂ ಅಲ್ಲ, ಯಾಕಂದರೆ ಅಷ್ಟರ ಮಟ್ಟಿಗೆ ಮುನ್ಸ್ವಾಮಿಯವರ ಪ್ರಭಾವ ಕೂಡ ಇದೆ. ಈಗಾಗಲೇ ಒಂದು ಚರ್ಚೆ ಲೆಕ್ಕಾಚಾರಗಳ ಪ್ರಕಾರ ಹೋದರೆ ಹಾಲಿ ಸಂಸದರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒಂದು ಮಾನದಂಡಗಳನ್ನು ಆಧಾರದ ಮೇಲೆ ಮುನ್ಸ್ವಾಮಿ ಅವರಿಗೆ ಟಿಕೆಟ್ ಸಿಕ್ಕಿದ್ರೂ ಸಿಗ್ಬೋದು. ಮುನ್ಸ್ವಾಮಿಯವರು ಟಿಕೆಟ್ ತಗೊಂಡ್ರೂ ಗೆಲ್ಲೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡಲೇಬೇಕಾಗುತ್ತೆ. ಯಾಕಂದರೆ ಮುನ್ಸ್ವಾಮಿ ಅವರಿಗೆ ಈಗಾಗಲೇ ಸಾಕಷ್ಟು ವಿರೋಧದ ಅಲೆ ಇದೆ. ಒಂದು ವೇಳೆ ಮುನ್ಸ್ವಾಮಿಯವರು ಟಿಕೆಟ್ ತಂದರೆ ಅವರಿಗೆ ಗೆಲುವು ಸಾಧಿಸೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಕಳೆದ ಬಾರಿ KH ಮುನಿಯಪ್ಪನವ್ರ ಮೇಲೆ ಇದ್ದಂಥ ಮುನಿಸಿನಿಂದ ಮುನ್ಸ್ವಾಮಿ ಅವ್ರನ್ನ ಅನಿವಾರ್ಯವಾಗಿ ಗೆಲ್ಲಿಸಬೇಕಾಯಿತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಮುನ್ಸ್ವಾಮಿಯವರು ಗೆದ್ದ ಮೇಲೆ ಏನೂ ಕೆಲಸ ಮಾಡಿಲ್ಲ, ಅದ್ರ ಬದಲು ವಿವಾದಗಳನ್ನೇ ಮೈ ಮೇಲೆ ಎಳ್ಕೊಂಡಿದ್ದಾರೆ ಅನ್ನೋ ಆರೋಪ ಕೂಡ ಕ್ಷೇತ್ರದಲ್ಲಿ ಸಾಕಷ್ಟು ಕೇಳಿಬರ್ತಾ ಇದೆ. ನೋಡೋಣ, ಯಾರೇ ಏನೇ ಆಗಲಿ 2024ರಲ್ಲಿ ಯಾರೇ ಸಂಸದರಾಗಿ ಬಂದ್ರೂ, ಅಂದರೆ ಅಭ್ಯರ್ಥಿಗಳು ಯಾರೇ ಗೆದ್ರೂ ಕೋಲಾರ ಕ್ಷೇತ್ರನ ಸಮಗ್ರವಾಗಿ ಅಭಿವೃದ್ಧಿ ಮಾಡಲಿ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು.